ಭಾರತೀಯ ಚಿತ್ರರಂಗ ಎಂದೂ ಮರೆಯದ ನಟಿಯರಲ್ಲಿ ಪಂಡರಿಬಾಯಿ ಒಬ್ಬರು. ನೋಡ್ರಿ, ಭಾರತೀಯ ಚಿತ್ರರಂಗದಲ್ಲಿ ಹಲವಾರು ರೀತಿಯ ಚಿತ್ರಗಳನ್ನ ನೋಡ್ತೀವಿ. ಕರ್ನಾಟಕದಲ್ಲಿ ನಾವೇನ್ತೀವ್ರಿ, ಸ್ಯಾಂಡಲ್ವುಡ್ ನೋಡ್ತೀವಿ, ಟಾಲಿವುಡ್ ನೋಡ್ತೀವಿ, ಬೇರೆ ಕಡೆ ಬಾಲಿವುಡ್, ಹಾಲಿವುಡ್, ಹೀಗೆ ಹತ್ತು ಹಲವಾರು ಚಿತ್ರಮಂದಿರಗಳನ್ನ ನೋಡ್ತೀವಲ್ಲ. ಅದೇ ರೀತಿ ಭಾರತೀಯ ಒಂದು ಚಿತ್ರರಂಗದಲ್ಲಿ ಅತ್ಯುತ್ತಮವಾದಂತಹ ವ್ಯಕ್ತಿಗಳಲ್ಲಿ, ನಟಿಯರಲ್ಲಿ ಗುಣಸಾಗರಿ ಪಂಡರಿಬಾಯಿ ಏನಪ್ಪಾ ಅಂದ್ರೆ ಒಬ್ಬರಾಗಿದ್ದರು. ಈಕೆ ನಟಿ ಮಾತ್ರವಲ್ಲ, ಮಹಾನ್ ವ್ಯಕ್ತಿತ್ವವುಳ್ಳವರಾಗಿದ್ದರು. ನೋಡ, ಕೇವಲ ನಟನೆಯನ್ನ ಮಾಡುವುದಷ್ಟೇ ಏನಪ್ಪಾ ಅಂದ್ರೆ ಪಂಡರಿಬಾಯಿಯವರ ಉದ್ದೇಶವಾಗಿರಲಿಲ್ಲ. ಅವ್ರ ಅವ್ರ ಜೀವನ ಒಂದು ಶೈಲಿ ಹ್ಯಾಂಗಿತ್ತಪ್ಪ ಅಂದ್ರೆ, ನೀವು ಮೇಣದ ಬತ್ತಿಯನ್ನ ನೋಡಿರ್ಬೇಕು. ಮೇಣದ ಬತ್ತಿ ತನ್ನನ್ನು ತಾನೇ ಉರಿದುಕೊಂಡು ಜಗತ್ತನ್ನ ಸುತ್ತಲೆಲ್ಲ ಬೆಳಕನ್ನೇ ಹರಡ್ಕೊಡ್ತದಲ್ಲ, ಅದೇ ರೀತಿಯಾಗಿ ಪಂಡರಿಬಾಯಿಯವರು ಏನಪ್ಪಾ ಅಂದ್ರೆ ತನ್ನ ಜೀವನವನ್ನೇ ಸುಟ್ಟುಕೊಂಡು, ತನ್ನ ಜೀವನವನ್ನ ಸುಟ್ಟು ಪಣಕ್ಕಿಟ್ಟು ಬೇರೆಯವರ ಸಲುಗಾಗಿ ಸಲುಗಾಗಿ ಬದುಕಿದಂತಹ ಮಹಾನ್ ವ್ಯಕ್ತಿತ್ವವುಳ್ಳವರಾಗಿದ್ದರು. ಹಾಗಾಗಿ ಹೇಳ್ತಾ ಇದ್ದಾರೆ ನೋಡ್ರಿ, ಮಹಾನ್ ವ್ಯಕ್ತಿತ್ವವುಳ್ಳವರಾಗಿದ್ದರು. ಅವರ ಬದುಕು ಮೇಣದ ಬತ್ತಿಯ ರೂಪವನ್ನ ಹೋಲುತ್ತದೆ. ತಾನೂ ಉರಿದು ತನ್ನ ಸುತ್ತಲ ಲೋಕವನ್ನ ಬೆಳಕು ಮಾಡುವಂತೆ ಪಂಡರಿಬಾಯಿಯವರು ಬದುಕಿನ ಉದ್ದಕ್ಕೂ ದೊಡ್ಡ ಗುಣಗಳನ್ನ ಮೆರೆದವರು. ನೋಡ್ರಿ, ಹ್ಯಾಂಗ ಮೇಣದ ಬತ್ತಿ ತನ್ನನ್ನ ತಾನು ಸುಟ್ಟುಕೊಂಡು ಬೆಳಕನ್ನೇ ಕೊಡ್ತದೆ ತನ್ನ ಸುತ್ತಲೂ, ಅದೇ ರೀತಿಯ ಪಂಡರಿಬಾಯಿ ಯಾರಿಗೂ ಸಹ ಮೋಸವನ್ನ ಮಾಡಿದವರಲ್ಲ, ಯಾರಿಗೂ ಸಹ ಅನ್ಯಾಯವನ್ನ ಮಾಡಿದವರಲ್ಲ. ತನ್ನ ಕಷ್ಟ ಅಂತ ಬಂದವರಿಗೆ ಏನಪ್ಪಾ ಅಂದ್ರೆ ಎಲ್ಲರಿಗೂ ಸಹಾಯವನ್ನ ಮಾಡಿದಂತಹ ವ್ಯಕ್ತಿ ಪಂಡರಿಬಾಯಿ ಅಂತ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಪಂಡರಿಬಾಯಿ ಅವರು ನೋಡ್ರಿ, ಚಿತ್ರರಂಗದ ಉತ್ತುಂಗದಲ್ಲಿ ಇದ್ದಾಗಲೂ ಪಂಡರಿಬಾಯಿ ಸಾಮಾನ್ಯರಂತೆ ಬದುಕಿದ್ದರು. ಸಿರಿಬಂದ ಕಾಲದಲ್ಲಿ ತಾನು ನಡೆದು ಬಂದ ಕಷ್ಟದ ದಾರಿಯನ್ನ ಮರೆಯದವರು. ನೋಡಿ, ಅವರು ಸಿನಿಮಾವನ್ನ ಪ್ರವೇಶವನ್ನ ಮಾಡ್ತಾರಲ್ಲ, ಆ ಸಿನಿಮಾವನ್ನ ಪ್ರವೇಶ ಮಾಡಿದ ನಂತರ ಏನಾಗ್ತದಪ್ಪ ಅಂದ್ರೆ ಅವ್ರಿಗೆ ಹಲವಾರು ರೀತಿ ಏನಪ್ಪಾ ಅಂದ್ರೆ ಕರೆಗಳು ಬರ್ತಾರೆ. ನೀವು ನಂಬಲಬಾರದು ನಂಬಲಬಾರದು ಏನಪ್ಪಾ ಅಂದ್ರೆ ಹಲವಾರು ನಿರ್ದೇಶಕರು ಏನಪ್ಪಾ ಅಂದ್ರೆ ಪಂಡರಿಬಾಯಿ ಏನಪ್ಪಾ ಅಂದ್ರೆ ಕರ್ಲಿಕ್ಕೆ ಚಾಲು ಮಾಡ್ತಾರ. ಆದ್ರೆ ಪಂಡರಿಬಾಯಿಯವರು ಸಿರಿತನ ಬಂದದ ಅಂತ ಹೇಳಪ್ಪ ಅಂದ್ರೆ ಅವ್ರು ಯಾವತ್ತೂ ಸಹ ಏನಪ್ಪಾ ಅಂದ್ರೆ ಎದೆ ಸಿರಿತನ ಬಂದ ಅಂದ್ರೆ ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ದಿಮಾಕನ್ನು ತೋರ್ಸಕ್ಕೋಲಿಲ್ಲ. ಸಿರಿ ಬಂದ ಕಾಲಕ್ಕೆ ಅವರು ಯಾವತ್ತೇನ್ ಮಾಡ್ತಾರಪ್ಪ ಅಂದ್ರೆ ಇನ್ನೊಬ್ರಿಗೆ ಏನಪ್ಪಾ ಅಂದ್ರೆ ನೋವು ಉಂಟುಗಳನ್ನ ಮಾಡಿಲ್ಲ. ಸಿರಿತನ ಅನ್ನುವುದೇನು ಶಾಶ್ವತ ಅಲ್ಲ. ಬಡತನ ಮತ್ತು ಸಿರಿತನ ಅನ್ನೋಂತಪ್ಪ ಅಂದ್ರೆ ಬಡತನದ ಬೇಗೆಯಲ್ಲೇ ಅವ್ರು ಬೆಳೆದು ಬಂದಿದ್ದರಿಂದಾಗಿ ಸಿರಿತನದ ಬಗ್ಗೆ ಏನಪ್ಪಾ ಅಂದ್ರೆ ಅವ್ರು ಹೆಚ್ಚು ಆಸಕ್ತಿಯನ್ನ ಹೊಂದಿರಲಿಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ ನೋಡ್ರಿ, ಪಂಡರಿಬಾಯಿ ಸಾಮಾನ್ಯರಂತೆ ಬದುಕಿದ್ದರು. ಸಿರಿ ಬಂದ ಕಾಲದಲ್ಲಿ ತಾನು ನಡೆದು ಬಂದ ಕಷ್ಟದ ದಾರಿಯನ್ನ ಮರೆಯದವರು. ದೇವರಲ್ಲಿ ಗಾಢವಾದ ನಂಬಿಕೆ ಹೊಂದಿದ್ದ ಪಂಡರಿಬಾಯಿ ದುಡಿಮೆಯಲ್ಲೇ ದೇವರನ್ನ ಕಂಡವರು. ಸಿನಿಮಾ ಎಂಬ ಕನಸಿನ ಲೋಕದಲ್ಲಿ ನೆಲೆಸಿದ್ದರು. ಮಾನವೀಯತೆಯನ್ನೇ ನಂಬಿದ್ದರೆ ಹೊರತು ಅದನ್ನ ಮಾತ್ರ ಅವರು ನಂಬಿಸಿದವರಲ್ಲ. ನೋಡ್ರಿ, ದೇವರ ಮೇಲೆ ಏನಪ್ಪಾ ಅಂದ್ರೆ ಅವರಿಗೆ ನಂಬಿಕೆ ಇತ್ತು ಪಂಡರಿಬಾಯಿ ಅವರಿಗೆ. ಆದ್ರೆ ದೇವರೇ ಎಲ್ಲವನ್ನ ಮಾಡ್ತಾರ ಅನ್ನೋದು ನಂಬಿಕೆ ಇರಲಿಲ್ಲ. ದೇವರ ಮೇಲೆ ನಂಬಿಕೆ ಇರಬೇಕೆ ಹೊರತು ಮೂಢನಂಬಿಕೆ ಇರಲಿಲ್ಲ. ಅವರು ನಟನೆಯನ್ನು ಮಾಡ್ತಾ ಇದ್ರು, ಆದರೆ ಮಾನವೀಯತೆಯನ್ನ ಅವರು ಎಂದೂ ಸಹ ನಟನೆ ಮಾಡಿದಂತಹ ವ್ಯಕ್ತಿಯಲ್ಲ. ಅವರು ಮಾನವೀಯತೆ ತಮ್ಮ ಜೀವನದುದ್ದಕ್ಕೂ ಮಾನವೀಯ ಗುಣಗಳನ್ನ ಬೆಳೆಸಿಕೊಂಡು ಬಂದಂತಹ ಮಹಾನ್ ತಾಯಿಯವರಾಗಿದ್ರು. ಎಂದಿಗೂ ಏನಪ್ಪಾ ಅಂದ್ರೆ ಮಾನವೀಯ ಮೌಲ್ಯಗಳನ್ನ ಅವರು ನಟನೆ ಮಾಡ್ತಾ ಇರಲಿಲ್ಲ. ಎಲ್ಲರೂ ಅನ್ಬೋದು, ಇವ್ರೇನಪ್ಪಾ ಸಿನಿಮಾ ನಟಿರ ಬರೀ ನಟನೆ ಮಾಡ್ತಾರೆ ಹೋಗ್ತಾ ಇರ್ಬೋದು. ಆದ್ರೆ ಅವ್ರು ಬಡತನದಲ್ಲಿ ಬೆಳೆದು ಬಂದಿದ್ರು ಸಹ ಏನಪ್ಪಾ ಅಂದ್ರೆ, ಸಿರಿತನ ಬಂದ್ರು ಸಹ ಏನಪ್ಪಾ ಅಂದ್ರೆ ತಮ್ಮ ಮಾನವೀಯ ಮೌಲ್ಯಗಳನ್ನ ಅವ್ರು ಎಂದೂ ಸಹ ಬರಲಿಲ್ಲ. ಬಂದವರಿಗೆ ಕೈ ಚಾಚಿದ್ರಪ್ಪ ಅಂದ್ರೆ ತನ್ನಲ್ಲಿದ್ದಂತಹ ತನಗೆ ಎಷ್ಟಾಗ್ತದ ಅಷ್ಟು ಸಹಾಯವನ್ನ ಮಾಡಿದಂತಹ ವ್ಯಕ್ತಿ ಏನಪ್ಪಾ ಅಂದ್ರೆ ಪಂಡರಿಬಾಯಿಯವರಾಗಿದ್ರು ಅಂತ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಆದ್ದರಿಂದಲೇ ಪಂಡರಿಬಾಯಿ ಎಂದರೆ ತಟ್ಟನೆ ನೆನಪಾಗುವುದು ಅಂತಃಕರಣ ತುಂಬಿದ ತಾಯಿಯ ಮುಖ. ನೋಡ್ರಿ, ಪಂಡರಿಬಾಯಿ ಅಂದ್ರೆ ನಮಗೆ ತಟ್ಟನೆ ಏನ್ ನೆನಪಾಗ್ತದಪ್ಪ ಅಂದ್ರೆ ಅವರ ಅಂತಃಕರಣ ತುಂಬಿದಂತ ಒಂದು ತಾಯಿಯ ಮುಖ. ಅವ್ರು ಯಾವತ್ತೂ ಸಿಟ್ಟನ್ನ ಮಾಡ್ಕೊಂಡಿರಲ್ಲ. ತಾಯಿ ಹಂಗ ಅಂತಃಕರಣ ಕಣ್ ಚುರುಕಂತದಲ್ಲ, ಆ ತಾಯಿ ಅಂತ ಏನಪ್ಪಾ ಅಂದ್ರೆ ಎಲ್ಲರನ್ನು ಕಂಡಂತಹ ಮಹಾನ್ ವ್ಯಕ್ತಿತ್ವಗಳವರಾಗಿದ್ದವ್ರು ಯಾರ್ರಿ? ಪಂಡರಿಬಾಯಿಯವರಾಗಿದ್ರು. ಇನ್ನ ಪಂಡರಿಬಾಯಿಯವರು ಹತ್ತೊಂಬತ್ ನೂರ ಇಪ್ಪತ್ತೆಂಟು ಸೆಪ್ಟೆಂಬರ್ ಹದಿನೆಂಟರಂದು ಭಟ್ಕಳದಲ್ಲಿ ಜನಿಸ್ತಾರೆ. ಎಲ್ಲಿ ಜನಿಸ್ತಾರ್ರಿ?
ಭಟ್ಕಳದಲ್ಲಿ.
ಸೆಪ್ಟೆಂಬರ್ ಹದಿನೆಂಟು ಹತ್ತೊಂಬತ್ ನೂರ ಇಪ್ಪತ್ತೆಂಟು.
ಭಟ್ಕಳದಲ್ಲಿ.
ಭಟ್ಕಳ ಎಲ್ಲಿ ಬರ್ತದ್ರಿ? ಉತ್ತರ ಕನ್ನಡ ಜಿಲ್ಲೆದಲ್ಲಿ ಏನಪ್ಪಾ ಅಂದ್ರೆ ಭಟ್ಕಳ ಬರ್ತದ. ಸೆಪ್ಟೆಂಬರ್ ಹದಿನೆಂಟು ಹತ್ತೊಂಬತ್ತು ಭಟ್ಕಳದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಪಂಡರಿಬಾಯಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಜನನವನ್ನ ತಾಳ್ತಾರ. ಇವ್ರ ತಂದೆ ಯಾರಾಗಿದ್ರಪ್ಪ ಅಂದ್ರೆ ರಂಗರಾವ್. ಯಾರೇ?
ರಂಗರಾಯ.
ತಂದೆ ರಂಗರಾಯ್, ತಾಯಿ ಕಾವೇರಿಬಾಯಿ. ತಂದೆ ರಂಗರಾವ್, ತಾಯಿ ಕಾವೇರಿಬಾಯಿ ಅವರ ಮಗಳಾಗಿ, ಆರನೆಯ ಮಗಳಾಗಿ ಏನ್ ಮಾಡ್ತಾರಪ್ಪ ಅಂದ್ರೆ ಪಂಡರಿಬಾಯಿಯವರು ಜನ್ಮವನ್ನ ತಾಳ್ತಾರ ಅಂತ ಹೇಳ್ಬೋದು. ರಂಗರಾವ್ ಮತ್ತು ಕಾವೇರಿಬಾಯಿ ಅವರ ದಂಪತಿಗಳಿಗೆ ಹದಿನೆಂಟು ಜನ ಮಕ್ಕಳಿದ್ರಂತೆ. ಎಷ್ಟು ಜನ ರೀ? ಹದಿನೆಂಟು ಜನ ಮಕ್ಕಳೇನಪ್ಪ ಅಂದ್ರೆ ಈ ದಂಪತಿಗಳಿದ್ರು. ಅದರಲ್ಲಿ ಆರನೆಯವರು ಯಾರಾಗಿದ್ರಪ್ಪ ಅಂದ್ರೆ ಪಂಡರಿಬಾಯಿಯವರು ಆಗಿದ್ರು. ನೋಡ್ರಿ, ಪಂಡರಿಬಾಯಿ ಹತ್ತೊಂಬತ್ ನೂರ ಇಪ್ಪತ್ತೆಂಟು ಸೆಪ್ಟೆಂಬರ್ ಹದಿನೆಂಟರಂದು ಭಟ್ಕಳದಲ್ಲಿ ಜನಿಸಿದರು. ತಂದೆ ರಂಗರಾವ್, ತಾಯಿ ಕಾವೇರಿಬಾಯಿ. ಈ ದಂಪತಿಗಳಿಗೆ ಹದಿನೆಂಟು ಜನ ಮಕ್ಕಳು. ಅವರಲ್ಲಿ ಪಂಡರಿಬಾಯಿಯವರು ಆರನೆಯವರು. ಪಂಡರಿಬಾಯಿಯವರ ಮೂಲ ಹೆಸರು ಗೀತಾ ಆಗಿತ್ತು. ಪಂಡರಿಬಾಯಿಯವರ ಮೂಲ ಹೆಸರು ಏನಂದ್ರಿ?
ಗೀತಾ.
ಅವ್ರ ಮೂಲ ಹೆಸರು ಗೀತಾ ಆಗಿತ್ತು. ಹಂಗಾದ್ರೆ ಅವರು ಪಂಡರಿಬಾಯಿ ಅಂತ ಯಾಕೆ ಕರ್ಲಿಕತ್ತರು? ಬರ್ಕೋರಿ. ಪಂಡರಿಬಾಯಿ ಅವರ ಮೂಲ ಹೆಸರು ಗೀತಾ ಅಂತದ, ಓಕೆ ಒಪ್ಕೋತೀನಿ. ಆದ್ರೆ ಅವರನ್ನ ಪಂಡರಿಬಾಯಿ ಪಂಡರಿಬಾಯಿ ಅಂದವರನ್ನ ಯಾಕೆ ಕರ್ಲಿಕ್ಕೆ ಪ್ರಾರಂಭ ಮಾಡಿದ್ರಿ? ಯಾಕಪ್ಪ ಅಂದ್ರೆ ತಂದೆಯಾಗಿರುವಂತಹ ರಂಗರಾಯರು ಏನ್ ಮಾಡ್ತಾರಪ್ಪ ಅಂದ್ರೆ ಪಂಡರಾಪುರದ ಪಂಡರಿನಾಥನ ಅತೀವವಾದಂತಹ ಭಕ್ತಿ ಉಳ್ಳವರಾಗಿದ್ದರು. ಪಂಡರಾಪುರದ ಪಂಡರಿನಾಥನ ಮೇಲೆ ಬಹಳ ಶ್ರದ್ಧೆಯನ್ನು ಹೊಂದಿದಂತಹ ರಂಗರಾಯರು ಏನ್ ಮಾಡ್ತಾರೆ, ಪಂಡರಾಪುರಕ್ಕೆ ಹೋಗಿ ಬಂದ ನಂತರದಲ್ಲಿ ಏನಪ್ಪಾ ಅಂದ್ರೆ ತನ್ನ ಮಗಳಾಗಿರುವಂತಹ ಗೀತಾಳನ್ನ ಪಂಡರಿಬಾಯಿ ಪಂಡರಿಬಾಯಿ ಏನಪ್ಪಾ ಅಂದ್ರೆ ಕರೆಯಲು ಪ್ರಾರಂಭ ಮಾಡ್ತಾರ. ಹಾಗಾಗಿ ಈಕೆಯನ್ನ ಎಲ್ಲರೂ ಮುಂದೆ ಏನ್ ಮಾಡ್ತಾರಪ್ಪ ಅಂದ್ರೆ ಪಂಡರಿಬಾಯಿ ಪಂಡರಿಬಾಯಿ ಏನಪ್ಪಾ ಅಂದ್ರೆ ಕರೀಲಿಕ್ಕ ಪ್ರಾರಂಭವನ್ನ ಮಾಡಿದ್ರು. ಈ ಒಂದು ಕುಟುಂಬ ಬಹಳ ಬಡತನದ ಬೇಗೆಯಲ್ಲಿ ಬೆಳೆದು ಬಂದಂತಹ ಕುಟುಂಬ. ಅವಾಗಿನ ಕಾಲದಲ್ಲಿ ಬಹಳಷ್ಟು ಬಡತನವಿತ್ತು. ಹದಿನೆಂಟು ಜನ ಮಕ್ಕಳನ್ನ ಹೊಂದಿದಂತಹ ಈ ದಂಪತಿಗಳಿಗೆ ಮಕ್ಕಳ ಹೊಟ್ಟೆಯನ್ನು ತುಂಬಿಸುವುದೇ ಒಂದು ದೊಡ್ಡದಾದಂತಹ ಒಂದು ಸಾಹಸವಾಗಿತ್ತು. ಯಾಕಪ್ಪ ಅಂದ್ರೆ ಅಷ್ಟೊಂದು ಆದಾಯ ಮನೆತನಕ್ಕಿರ್ಲಿಲ್ಲ. ತಂದೆಯಾಗಿರುವಂತಹ ರಂಗರಾಯ್ ಅವ್ರು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಅವ್ರೇನ್ ಮಾಡ್ತಿದ್ರಪ್ಪ ಅಂದ್ರೆ ಹರಿದಾಸರಾಗಿ ಏನಪ್ಪಾ ಅಂದ್ರೆ ಕೀರ್ತನೆಗಳನ್ನ ಮಾಡ್ತಾ ಇದ್ರು. ಅಲ್ಲಿ ಇಲ್ಲಿ ದೇವಸ್ಥಾನಗಳಿಗೆ ಏನಪ್ಪಾ ಅಂದ್ರೆ ಹರಿದಾಸರಾಗಿ ಕೀರ್ತನೆಗಳನ್ನ ಭಜನೆಗಳನ್ನ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದ್ರು. ಅದರಲ್ಲಿ ಜನ ಕೊಟ್ಟಂತಹ ಹಣದಿಂದಲೇ ಏನಪ್ಪಾ ಅಂದ್ರೆ ಅವ್ರ ಮನೆಯನ್ನ ನಡೆಸ್ತಾ ಇದ್ರು. ಇನ್ನು ತಾಯಿಯಾಗಿರುವಂತಹ ಕಾವೇರಿ ಬಾಯಿ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಶಿಕ್ಷಕಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಶಿಕ್ಷಕಿಯಾಗಿರುವಂತಹ ಕಾವೇರಿ ಬಾಯಿ ಶಿಕ್ಷಕಿ ವೃತ್ತಿ ಜೊತೆಗೆ ಏನಪ್ಪಾ ಅಂದ್ರೆ ಅವರು ವಿದ್ಯಾರ್ಥಿಗಳಿಗೆ ಏನಪ್ಪಾ ಅಂದ್ರೆ ಟ್ಯೂಷನ್ ಹೇಳುವ ಮುಖಾಂತರ ಏನ್ ಮಾಡಿದ್ರಪ್ಪ ಅಂದ್ರೆ ಅವರಿಗೂ ಸಹ ಏನಪ್ಪಾ ಅಂದ್ರೆ ಬಂದಂತ ಆದಾಯ ಅದಲ್ಲ, ಆ ಆದಾಯ ಸಾಲವನ್ನ ತೀರಿಸುವ ಅಂತಹ ಬಡತನದ ಬೇಗೆಯಲ್ಲಿ ಬೆಳೆದು ಬಂದಂತಹ ಪಂಡರಿಬಾಯಿ ಅವ್ರೇನಪ್ಪಾ ಅಂದ್ರೆ ಉಡಲು ಅವ್ರಿಗೆ ಕೇವಲ ಎರಡೇ ಎರಡು ಜೊತೆ ಬಟ್ಟೆಗಳಿದ್ದಂತ. ಎಷ್ಟು ಬಟ್ಟೆಗಳಿದ್ರಿ? ಕೇವಲ ಎರಡೇ ಎರಡು ಜೊತೆ ಅವ್ರಿಗೆ ಬಟ್ಟೆ ಇದ್ದು ಅಂತ. ಆ ಎರಡು ಜೊತೆ ಬಟ್ಟೆಗಳ ಏನಪ್ಪಾ ಅಂದ್ರೆ ಬಹಳ ಹಳಿವಾಗಿದ್ದು, ಅಲ್ಲಿ ಅಲ್ಲಿ ತ್ಯಾಕ ಬಿದ್ದಂತಹ ಬಟ್ಟೆಗಳಾಗಿದ್ದು. ಅವುಗಳನ್ನ ಹೊಲ್ಕೊಂಡು ಏನ್ ಮಾಡ್ತಿದ್ರಪ್ಪ ಅಂದ್ರೆ ಪಂಡರಿಬಾಯಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಅದೇ ಬಟ್ಟೆಗಳನ್ನ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಅವರು ಹಾಕೊಳ್ತಾ ಇದ್ರು. ಅದೇ ಬಟ್ಟೆಗಳನ್ನ ಹಾಕೋತಾ ಹಾಕೋತಾ ಅವು ಏನಪ್ಪಾ ಅಂದ್ರೆ ಹರ್ಲಿಕ್ ಬಂದಂತ ನಂತರದಲ್ಲಿ ಏನಪ್ಪಾ ಅಂದ್ರೆ ತನ್ನ ಒಂದು ಸಹೋದರಿಯರ ಏನಪ್ಪಾ ಅಂದ್ರೆ ಬಟ್ಟೆಗಳನ್ನ ಏನ್ ಮಾಡಿದ್ರಪ್ಪ ಅಂದ್ರೆ ಅವ್ರು ಉಟ್ಟುಕೊಳ್ಳಲು ಏನ್ ಮಾಡ್ತಾರೆ ಪ್ರಾರಂಭವನ್ನ ಮಾಡಿದ್ರು. ಇದೇ ರೀತಿ ಏನಪ್ಪಾ ಅಂದ್ರೆ ಬಡತನದ ಬೇಗೆಯಲ್ಲಿ ಬೆಳೆದು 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 ಏನಪ್ಪಾ ಅಂದ್ರೆ ಅವರು ಬಡತನ ಅನ್ನೋದು ಏನಪ್ಪಾ ಅಂದ್ರೆ ಬಹಳ ಏನಪ್ಪಾ ಅಂದ್ರೆ ಅನಿವಾರ್ಯ ಆಗ್ಬಿಟ್ಟಿತ್ತು. ಅದರಲ್ಲಿ ಏನಪ್ಪಾ ಅವರು ಮಗ್ನರಾಗ್ಬಿಟ್ಟಿದ್ರು. ತಂದೆಯಾಗಿರುವಂತಹ ಸಂಗೀತದ ಒಂದು ಕುಟುಂಬ ಏನಪ್ಪಾ ಅಂದ್ರೆ ಈ ಕುಟುಂಬ ಆಗಿತ್ತು. ಅಷ್ಟು ಬಡತನ ಇದ್ರೂ ಸಹ ಏನಪ್ಪಾ ಅಂದ್ರೆ ರಂಗರಾಯರಿಗೆ ತನ್ನ ಹದಿನೆಂಟು ಜನ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಅವರು ಸಂಸ್ಕಾರವನ್ನ ಎಲ್ಲಿಯೂ ಸಹ ಬಿಟ್ಟಿರ್ಲಿಲ್ಲ. ನಾವು ಬಡತನದ ಬಟ್ಟೆಗೆ ಬಟ್ಟೆಗೆ ಬಡತನ ಇದ್ದಿರ್ಬೇಕು, ಆದ್ರೆ ಸಂಸ್ಕಾರಕ್ಕೆ ಎಂದೂ ಬಡತನವಿಲ್ಲ ಎಂದು ಮಕ್ಕಳಿಗೆ ಸಂಸ್ಕಾರದ ಬೆಲೆಯನ್ನ ಅವರು ಯಾವತ್ತೂ ಸಹ ಕಡಿಮೆ ಮಾಡದೆ ಎಲ್ಲಾ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಸಂಸ್ಕಾರವನ್ನ ಕೊಟ್ಟಂತಹ ವ್ಯಕ್ತಿ ತಂದೆಯಾಗಿರುವಂತಹ ರಂಗರಾಯರಾಗಿದ್ರು. ತಂದೆ ಆಗಿದ್ರು ಅಂತ ನಾವಾಗಲೇ ಹೇಳ್ತಾರೆ. ಹರಿದಾಸ ಕೀರ್ತನೆ ಆಗಿದ್ದಂತಹ ರಂಗರಾಯ್ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಮಗಳಾಗಿರುವಂತಹ ಪಂಡರಿಬಾಯಿ ಏನಪ್ಪಾ ಅಂದ್ರೆ ಆಕೆಗೂ ಸಹ ಏನಪ್ಪಾ ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಏನಪ್ಪಾ ಅಂದ್ರೆ ಸಂಗೀತದ ಬಗ್ಗೆ ಏನಪ್ಪಾ ಅಂದ್ರೆ ಬಹಳಷ್ಟು ಆಸಕ್ತಿ ಇತ್ತು. ಆಕೆ ಏನಪ್ಪಾ ಅಂದ್ರೆ ತಂದೆ ಏನಪ್ಪಾ ಅಂದ್ರೆ ಸಂಗೀತದ ಮೇಲೆ ಅಭಿಲಾಷೆಯನ್ನು ಹೊಂದಂತಹ ಪಂಡರಿಬಾಯಿ ಆಕೆಯೂ ಸಹ ಏನಪ್ಪಾ ಅಂದ್ರೆ ಚಿಕ್ಕಂದಿನಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಸಂಗೀತವನ್ನ ಕಲಿತಾಳ. ಸಂಗೀತವನ್ನ ಕಲಿತು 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 ಏನಪ್ಪಾ ಅಂದ್ರೆ ಆಕನು ಸಹ ಏನಪ್ಪಾ ಅಂದ್ರೆ ಕೀರ್ತನೆಗಳನ್ನ ಭಜನೆಗಳಲ್ಲಿ ಏನಪ್ಪಾ ಅಂದ್ರೆ ಪಾಲ್ಗೊಳ್ಳಲು ಪ್ರಾರಂಭವನ್ನ ಮಾಡ್ತಾಳ. ಇದೆಲ್ಲ ಹ್ಯಾಂಗ ಸಾಧ್ಯ ಆಯ್ತು? ಆ ಒಂದು ಕ- ಆ ಒಂದು ಪಂಡರಿಬಾಯಿ ಅವರ ಕುಟುಂಬ ಹೇಗಿತ್ತಪ್ಪ ಅಂದ್ರೆ ಸೃಜನವನ್ನ ನಿರ್ಮಿಸುವಂತ ಕುಟುಂಬ ಆಗಿತ್ತಂತ. ಸೃಜನಶೀಲ ಅಂದ್ರೆ ಏನ್ರಿ? ಏನು ಸೃಜನಶೀಲ? ಸೃಜನಶೀಲ ಅಂದ್ರಪ್ಪ ಅಂದ್ರೆ ಹೊಸದನ್ನ ಸಂಗೀತವನ್ನ ಕಲ್ತದ್ರು. ಆ ಸೃಜನಶೀಲ ವಾತಾವರಣ ಏನಪ್ಪಾ ಅಂದ್ರೆ ಆಕೆಯ ಒಂದು ನಟನೆಗೆ, ಆಕೆಯ ಒಂದು ಕಲಾ ಪ್ರವೃತ್ತಿಗೆ ಏನಪ್ಪಾ ಅಂದ್ರೆ ಪಂಡರಿಬಾಯಿ ಅವರ ಒಂದು ಕಲಾ ಪ್ರವೃತ್ತಿಗೆ ಸಹಾಯಕವಾಯಿತು ಅಂತ ಏನಪ್ಪಾ ಅಂದ್ರೆ ನಾವಿಲ್ಲಿ ಹೇಳ್ಬಹುದು. ಅದೇ ಹೇಳ್ತಾರೆ ನೋಡ್ರಿ ಇಲ್ಲಿ, ಪಂಡರಿಬಾಯಿಯವರ ಬಾಲ್ಯದಲ್ಲಿ ಕಿತ್ತು ತಿನ್ನುವ ಬಡತನವಿತ್ತು. ತೊಡಲು ಕೇವಲ ಎರಡೇ ಎರಡು ಬಟ್ಟೆಗಳಿದ್ದವಂತೆ. ತಂದೆ ಹರಿದಾಸರಾಗಿ ತಾಯಿ ಶಾಲಾ ಶಿಕ್ಷಕಿಯಾಗಿ ದುಡಿದು ಈ ದೊಡ್ಡದಾದಂತಹ ಕುಟುಂಬವನ್ನ ಸಾಕಬೇಕಾಗಿತ್ತು. ಹರಿಕತೆ ಮಾಡುವುದು ಹಾಗೂ ಕೀರ್ತನೆ ಮಾಡುವುದನ್ನ ಚಿಕ್ಕಂದಿನಲ್ಲಿ ಏನಪ್ಪಾ ಅಂದ್ರೆ ಪಂಡರಿಬಾಯಿ ಅವರು ಸಹ ಕಲಿತಿದ್ದರು. ಮನೆಯಲ್ಲಿ ಇದ್ದಂತಹ ಸೃಜನಶೀಲ ವಾತಾವರಣ ಪಂಡರಿಬಾಯಿಯವರ ಕಲಾವಿದೆ ವ್ಯಕ್ತಿತ್ವವನ್ನ ರೂಪಿಸುವಲ್ಲಿ ಪ್ರಮುಖವಾದಂತಹ ಪಾತ್ರ ವಹಿಸಿತು ಅಂತ ಹೇಳ್ತಾರೆ. ಅಂದ್ರೆ ಏನು, ಮನೆಯಲ್ಲಿ ತನ್ನ ತಂದೆ ಯಾವ ರೀತಿಯ ಕೆಲಸವನ್ನ ಮಾಡ್ತಾ ಇದ್ರಲ್ಲ, ಅದು ಸಂಗೀತನೇ ಏನಪ್ಪಾ ಅಂದ್ರೆ ಪಂಡರಿಬಾಯಿಯವರ ಒಂದು ಕಲಾತ್ಮಕ ಏನಪ್ಪಾ ಅಂದ್ರೆ ಕಾರಣ ಆಯ್ತು ಏನಪ್ಪಾ ಅಂದ್ರೆ ಇದು ಪಂಡರಿಬಾಯಿಯವರ ಬಗ್ಗೆ ಏನಪ್ಪಾ ಅಂದ್ರೆ ನಾವು ಹೇಳ್ತಾ ಇದ್ದೀವಿ. ಇದಿಷ್ಟು ಏನಪ್ಪಾ ಅಂದ್ರೆ ಪಂಡರಿಬಾಯಿ ಏನಪ್ಪಾ ಅಂದ್ರೆ ಸ್ವಲ್ಪ ಆದಂತ ಚಿತ್ರಣ. ಮುಂದೆ ಏನಪ್ಪಾ ಅಂದ್ರೆ ಅವರು ನಟನೆಗೆ, ಅವರು ಸಿನಿಮಾ ಲೋಕಕ್ಕೆ ಹ್ಯಾಂಗ್ ಕಾಲಿಟ್ರು. ಈಗ ಇದ್ರ ಮೇಲೆ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ, ಉತ್ತರ ಕೊಡ್ಬೇಕು, ಕೊಡ್ತೀರಲ್ಲ? ಗುಣಸಾಗರಿ ಪಂಡರಿಬಾಯಿ ಎನ್ನುವಂತಹ ಪಾಠವನ್ನ ಬರೆದಂತಹ ಲೇಖಕರು ಯಾರು? Last bench
ಅಲ್ಲಿ ಮಲ್ಲಯ್ಯ ನಾಗರಾಜ್.
ನಾಗರಾಜ್. ಈ ಪಾಠ ಯಾರು ಬರ್ದಾರ? ಬುಕ್ ಮುಚ್ಚು.
ಜಯಮಾಲ.
ನಿಮ್ಗೆ ಗೊತ್ತದ, ಅವನಿಗೆ ಹೇಳಿ.
ಜಯಮ್ಮ.
ಯಾರು ಜಯಮಾಲ?
ಪಾತ್ರ ಬದಲ ಪಾತ್ರ ಬದಲ.
ಆ? ಅವ್ರು ಏನಾರ ಅದೇ ಡಾಕ್ಟರ್ ಜಯಮಾಲ ಏನಿದ್ರು ಅವರು?
Cinema actor. Cinema actor.
Cinema ಕೊಂದ್ರು.
Cinema actor.
ಪಂಡರಿಬಾಯಿಯವರ ತಾಯಿ ಹೆಸರೇನು ಹೇಳು?
ಕಾವೇರಿ.
ಕಾವೇರಿ ಬಾಯಿ. ಪಂಡರಿ.